ಎಲ್ರಿಗೂ ನಮಸ್ತೆ ಆ್ಯಂಡ್ ಕಂಟಿನ್ಯೂಸ್ ಬ್ಲಾಗ್ ಅಂತ ಹೇಳಿದೆ. ಎಸ್, ಇದು second vlog. And flower show ಹೋದ್ಮೇಲೆ ನೈಟು ಲೈಟಿಂಗ್ಸ್ ನೋಡಿದೆ. ಹೇಗಿದೆ ಮೈಸೂರಿಂದ ಹೋಗೋಕ್ಕಾಗತ್ತಲ್ವಾ? ಸೊ ದಸರಾದಲ್ಲಿ ಲೈಟಿಂಗ್ಸ್ನ ಏನು ಮಿಸ್ ಮಾಡಿಕೊಂಡ್ರು ಲೈಟಿಂಗ್ಸ್ ಅಂತೂ ಖಂಡಿತ ಮಿಸ್ ಮಾಡ್ಕೋಬಾರ್ದು. ಅದರಲ್ಲೂ ಪ್ಯಾಲೇಸ್ಗೆ ಎಷ್ಟೇ ಟೈಮ್ ನೀವು ಬನ್ನಿ, ಫಸ್ಟ್ ಟೈಮ್ ಬರುವಂತಹ ಫೀಲೇ ಕೊಡುತ್ತೆ. ಸೊ ಹೊಸತನನೇ ಇರುತ್ತೆ ಅಲ್ಲಿ, ಏನೋ ನೋಡ್ತಿದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಅದು ಅಲ್ಲದೆ ನಾವು ಹೋಗೋ ಟೈಮಲ್ಲಿ ಆನೆಗಳು ಸ್ವಾಗತಕ್ಕೆ ಹೋಗ್ತವೆ. ಅಲ್ಲಿ ಪ್ರೋಗ್ರಾಮ್ ಕೂಡ ಅರೇಂಜ್ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ಅವ್ರು ವೆಲ್ಕಮ್ಗೆ ಅಂತೆಲ್ಲ ರೆಡಿ ಮಾಡ್ಕೋತಾ ಇದ್ರು. ಆ್ಯಂಡ್ ಫಸ್ಟ್ ಡೇ ನಾವು ಹೋಗಿದ್ರಿಂದ ಕ್ರೌಡ್ ಅಂತೂ ಆಲ್ಮೋಸ್ಟ್ ವಾವ್ ಅನ್ನೋ ಥರನೇ ಇದ್ದಿದ್ದು. ಆ್ಯಂಡ್ ತುಂಬ ಕ್ರೌಡ್ ಏನಿಲ್ಲ, ಬಟ್ ಲೇಟರ್ ಆನ್ ಕ್ರೌಡ್ ಜಾಸ್ತಿ ಆಗ್ತಾ ಹೋಗ್ತಾ ಅಲ್ವಾ. ಲೈಟಿಂಗ್ಸ್ ನೋಡಬೇಕು ಅರಮನೆದು ಅಂತ ಬಂದು ಎಲ್ಲರೂ ಕೂತ್ಕೊಂಡಿದ್ರು. ಆ್ಯಂಡ್ ನನಗಂತೂ ಸ್ವಲ್ಪ ಅಂದರೆ ವಿದೇಶದಿಂದ ಬಂದಿರುವಂತಹ ಒಂದಷ್ಟು ಜನರು ನೋಡಿ ಖುಷಿ ಆಯಿತು. ಏಕೆಂದರೆ ನಮ್ಮ ಸಂಸ್ಕೃತಿನ ಅವ್ರು ನೋಡಿ ಬಂದು ಅವರು ಅದನ್ನು ಫೀಲ್ ಮಾಡ್ತಾರಲ್ಲ, ಖುಷಿ ಪಡ್ತಾರಲ್ಲ, ಅದಕ್ಕಿಂತ ಖುಷಿ ನಮ್ಗೆ ಇನ್ನೇನಿರುತ್ತೆ ಹೇಳಿ. ಆಮೇಲೆ ಆನೆ ನೋಡೋಣ ಅಂತ ಹೇಳಿ ಪಕ್ಕಕ್ಕೆ ಹೋದ್ವಿ. ಆನೆ ಕೂಡ ಸಿದ್ಧತೆ ಮಾಡ್ಕೋತಾ ಇದ್ರು. ಸೊ ಯಾವ ರೀತಿಯಾಗಿ ಬೇಕು ಆ ರೀತಿಯಾಗೆಲ್ಲ ಸಿದ್ಧತೆಗಳನ್ನ ಮಾಡಿ, ಎಷ್ಟು ಜನ ಆನೆ ನೋಡೋಕ್ಕೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ ಆನೆ ನೋಡೋಕ್ಕೆ. ಡೈರೆಕ್ಟಾಗಿ ಆನೆ ನೋಡೋಕೆ ಸಿಗದೆ ಅರಮನೆಯಲ್ಲಿ ಇಷ್ಟು ಚೆನ್ನಾಗಿ ಆನೆ ನೋಡ್ಬೋದು ಅಂತ. ಹಾಗೆ ನೋಡಿ, ಅರಮನೆ ನೋಡ್ತಾ ಇದ್ರೆ ಏನೋ ಒಂದು ಹೊಸತನ ಸಿಗುತ್ತೆ. ಆ್ಯಂಡ್ ಲೈಟ್ಸ್ ಕೂಡ ಆನ್ ಆಯಿತು. ಸೊ ಲೈಟಿಂಗ್ಸ್ ನೋಡಿ ಖುಷಿ ಆಯಿತು. ಆ್ಯಂಡ್ ನಾನು ಇದನ್ನು ಥರ್ಡ್ ಟೈಮ್ ಲೈಟಿಂಗ್ಸ್ನ ನೋಡ್ತಾ ಇರೋದು. ಬಟ್ ಮೂರನೇ ಸಲ ಬಂದ್ರೂ ಅದೇ ಫಸ್ಟ್ ಸಲ ಬರೋ ಥರನೇ ಫೀಲ್ ಆಗುತ್ತೆ. ಎಷ್ಟು ಖುಷಿ ಆಗುತ್ತೆ ಲೈಟಿಂಗ್ಸ್ನೆಲ್ಲ ನೋಡಿ. ಆ್ಯಂಡ್ ಅರಮನೆ ಸುತ್ತಮುತ್ತಲ ಕೂಡ ರೆಡಿ ಆಗಿತ್ತು. ಆ್ಯಂಡ್ ಇನ್ನೇನಪ್ಪ, ರೋಡಿಗೆ ಬಂದ್ವಿ, ಲೈಟಿಂಗ್ಸ್ ಮಿಸ್ ಮಾಡಲೇಬಾರ್ದು. ರೋಡಲ್ಲಿ ಲೈಟಿಂಗ್ಸ್ನಂತೂ definitely we are miss it. And ನನಗಂತೂ ಜಟ್ಕಾದಲ್ಲಿ ಹೋಗೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಜಟ್ಕಾ ರೈಡ್ ಮಾಡ್ಬೋದಿತ್ತು, ಬಟ್ ಎಷ್ಟು ಜಟ್ಕಾ ರೈಡ್ ಅಂದರೆ ಆ್ಯಂಡ್ ನಿಮ್ಗೆ ಟ್ರಾಫಿಕ್ ಹೋಗ್ತಾ ಹೋಗ್ತಾ ಟ್ರಾಫಿಕ್ ಜಾಸ್ತಿ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಒಂದು ಜಟ್ಕಾ ರೈಡ್ನ ಮಾಡಲ್ಲ. ಬಟ್ ಬೈಕಲ್ಲಿ ಹೋಗಿದ್ವಿ ಆ್ಯಂಡ್ ನಮ್ಗೆ ತುಂಬ ಖುಷಿ ಆಯಿತು. So very crowd. And first ಸ್ಟಾರ್ಟಿಂಗೇ just light on ಆದ ತಕ್ಷಣ 7 o'clockಗೆ ನೋಡಿ ಎಷ್ಟು ಫುಲ್ಲು ಖಾಲಿ ಖಾಲಿ ಇದೆ ರೋಡು. ಬಟ್ ಫ್ರ್ಯಾಕ್ಷನ್ ಆಫ್ 5 ಸೆಕೆಂಡ್ಸ್ಗೆ ಫುಲ್ಲು ಟ್ರಾಫಿಕ್ ಜಾಮ್ ಆಗೋಗುತ್ತೆ ಅರಮನೆ ಸುತ್ತಮುತ್ತ ಎಲ್ಲ ಕೂಡ. ಸೊ ಯಾರೆಲ್ಲ ಹೋಗಬೇಕು ಅಂದ್ಕೊಂಡಿದ್ದೀರೋ ಹೋಗಿ, ಬಟ್ ಕೇರ್ಫುಲ್ಲಾಗಿ ಹೋಗಿ. ಆ್ಯಂಡ್ ನಿಧಾನಕ್ಕೆ, ಆ್ಯಂಡ್ ಆಲ್ಮೋಸ್ಟ್ ಟ್ರಾಫಿಕ್ ಅಂತ ಇದ್ದೇ ಇರುತ್ತೆ, ನೀವು ಟ್ರಾಫಿಕ್ನ ನಿಧಾನಕ್ಕೆ ಮೂವ್ ಮಾಡ್ಕೊಂಡು ಹೋಗಬೇಕು. ಆ್ಯಂಡ್ ಅರಮನೆ ಆಚೆ ನೋಡೋಕ್ಕಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇನ್ನು ಆರ್ ಗೇಟ್ ಸರ್ಕಲ್ ಅಂತೂ ನೋಡೋಕ್ಕಂತೂ ಎರಡು ಕಣ್ಣು ಸಾಲದು, ಎಷ್ಟು ಚೆನ್ನಾಗಿ ಆ ಸರ್ಕಲ್ನ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ ಲೈಟ್ಸಿಂದ ಅಂತ. ಲೈಟಿಂಗ್ಸ್ ಅಂದರೆ ಬರೀ ಪ್ಯಾಲೇಸ್ ಮಾತ್ರ ಅಲ್ಲ, ಪ್ರತಿಯೊಂದು ರೋಡು, ಇವನ್ ಮರ ಇನ್ ಡೀಟೇಲ್ ಆಗಿ ಅದನ್ನ ವರ್ಕ್ ಮಾಡಿದ್ದಾರೆ ಲೈಟಿಂಗ್ಸಿಂದ. ಅಂದರೆ ತುಂಬ ನಿಜವಾಗ್ಲೂ ಗ್ರೇಟ್ ಅವರು. ತುಂಬ ಪೇಷನ್ಸಿಂದ ಎಷ್ಟು ಚೆನ್ನಾಗಿ ಒಂದು ವರ್ಕ್ ಮಾಡಿರೋದು ನೋಡೋಕ್ಕೆ ಖುಷಿ ಆಗುತ್ತೆ. ಅದು ಲೈಟ್ಸ್ ಆನ್ ಆದಾಗ ಸೂಪರ್ ಆಗಿರುತ್ತೆ. ಇನ್ನು ಅಲ್ಲಲ್ಲಿ ಸರ್ಕಲ್ಗಳಲ್ಲಿ ನಿಮಗೆ ಆರ್ ಗೇಟ್ ನೋಡಿ, ಆರ್ ಗೇಟ್ ಸರ್ಕಲಲ್ಲಿ ಫುಲ್ಲು ಲೈಟ್ಸ್. ಎಸ್, ಕಾರ್ಗಿಂತ ಬೈಕ್ ಬೆಸ್ಟು. ಕಾರ್ ಆದರೆ ಮೂವ್ ಮಾಡ್ಕೊಂಡು ಮಾಡ್ಕೊಂಡು ಹೋಗಬೇಕು. ಓಪನ್ ಕಾರ್ ಆದರೆ the best. But traffic is ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ಇರುತ್ತೆ, ತುಂಬ ಟೈಮ್ ಕೊಡಬೇಕಾಗತ್ತೆ. ಬಟ್ ಬೈಕಾದರೆ ರೈಡ್ ಮಾಡ್ಕೊಂಡು ಚೆನ್ನಾಗಿರುತ್ತೆ. ಆ್ಯಂಡ್ ನಾವಂತೂ ಸಖತ್ತು ಸರ್ಕಲಲ್ಲಿ ಸುತ್ತಲೂ ಕೂಡ ನಾನಂತೂ ತುಂಬ ಚೆನ್ನಾಗಿ ನೋಡ್ತಿದ್ದೆ. ಆ್ಯಂಡ್ ನಾನು ಹೋದ್ ಸಲ ಅಂತೂ ಸರ್ಕಲ್ ಮಿಸ್ ಆಗಿತ್ತು ನನಗೆ, ಈ ಸಲ ಡೆಫಿನೆಟ್ಲಿ ಮಿಸ್ ಮಾಡ್ಕೋಬಾರ್ದು ಅಂತ. ಆ್ಯಂಡ್ ಅದಕ್ಕೆ ಬೇಗ ಬಂದಿದ್ದು ಲೈಟ್ಸ್ ಆನ್ ನೋಡೋಣ ಅಂತ. ಇನ್ನು ಇದು ಅರಮನೆಗೆ ಆ್ಯಂಡ್ ಹೋಗುವಂಥ ದಾರಿ. ಆ್ಯಂಡ್ ನೀವು ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗೋ ದಾರಿ ಸಖತ್ತಾಗಿದೆ. ಆರ್ಗೇಟಿಂದ ಒಂದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದನ್ನು ಅಂತಂದರೆ. ಆ್ಯಂಡ್ ಆಲ್ರೆಡಿ ಹೇಳ್ದಾಗ ಇಲ್ಲಿ ಮೂವಿಂಗಲ್ಲಿ ಕೂಡ ಇರ್ತಾರೆ ಆ್ಯಂಡ್ ನಡ್ಕೊಂಡು ಹೋಗೋರು ಖುಷಿ ಪಡ್ತಿರ್ತಾರೆ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲರೂ ವೀಡಿಯೋ ಮಾಡ್ಕೊಂಡು ಖುಷಿ ಪಡ್ತಿದ್ದಾರೆ. ಸೊ ನೋಡೋಕ್ಕಿಂತ ಹೆಚ್ಚಾಗಿ ವೀಡಿಯೋ ಮಾಡೋದೇ ಜಾಸ್ತಿ ಆಗಿರುತ್ತೆ, ಅಷ್ಟಿತ್ತು ಕ್ರೌಡು. ಆ್ಯಂಡ್ ಇಲ್ಲಿ ಸ್ವಲ್ಪ ನೋಡಿ ವೆಹಿಕಲ್ಸ್ ಎಲ್ಲ ಕಮ್ಮಿ ಇದೆ, ಮೂವ್ ಆನ್ ಬೇಗ ಬೇಗ ಆಗ್ತಿದ್ರೆ. ಬಟ್ ಒನ್ ರೋಡ್ ಬರೋಷ್ಟರಲ್ಲಿ ನಾವು ಆಲ್ಮೋಸ್ಟ್ ಟ್ರಾಫಿಕಲ್ಲೇ ತಗ್ಲಾಕೊಂಡ್ವಿ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿಂದ ಲೈಟಿಂಗ್ಸ್ ಎಲ್ಲ ಹೇಗಿದೆ, ಅರಸು ರೋಡ್ ಲೈಟಿಂಗ್ಸ್ ಅಂತೂ ಖಂಡಿತವಾಗ್ಲೂ ಮಿಸ್ ಮಾಡಬಾರ್ದು, ಸಕ್ಕತ್ತಾಗಿದೆ ಈ ಸಲ ಅರಸು ರೋಡ್ ಲೈಟಿಂಗ್ಸು. ಅದ್ರ ಜೊತೆಗೆ ಆ್ಯಂಡ್ ನಾನು ಬಹುಶಃ ಲೈಟಿಂಗ್ಸ್ ನೋಡೋಕ್ಕೆ ಅಂತ ಮೈಸೂರಿಗೆ ಪ್ಯಾಲೇಸ್ ಬಿಟ್ಟರೆ ಲೈಟಿಂಗ್ಸು ತುಂಬ ಇಷ್ಟ ಆಗೋದು ದಸರಾದಲ್ಲಿ. ಆ್ಯಂಡ್ ಅದು ಬಿಟ್ಟರೆ ಇನ್ನು ಫ್ಲವರ್ ಶೋ, ಆ್ಯಂಡ್ ಅದು ಬಿಟ್ಟರೆ ಆಹಾರ ಮೇಳ ಎಲ್ಲ ಕೂಡ ಚೆನ್ನಾಗಿರುತ್ತೆ. ಒಂದೊಂದು ದಿನ ಒಂದೊಂದು ಶೋ ಮಾಡ್ಬೋದು ಆ್ಯಂಡ್ ಹೋಗ್ಬೋದು. ಆ್ಯಂಡ್ ಮೈಸೂರದ ನನಗನ್ಸುತ್ತೆ Mysuru is a best place. And ಮೈಸೂರಲ್ಲಿ ಇರೋರ್ಗಂತೂ ಒಳ್ಳೆ ಹಬ್ಬನೇ, ಅವ್ರಿಗೆ ದಸರಾ ಮುಗಿಯೋ ತನಕ ಒಂದು ದೊಡ್ಡ ಹಬ್ಬ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅರಮನೆ ಸುತ್ತಮುತ್ತ ಲೈಟಿಂಗ್ಸ್ ಅಂತೂ. ಅರಸು ರೋಡ್ ಅಂತೂ ಆಸಮ್ ಅಂತ ಹೇಳ್ಬೋದು. ಯಾರು ಹೋಗಬೇಕು ಅಂದ್ಕೊಂಡಿದ್ರೆ ಹೋಗಿ. ನೀವು ದಸರಾ ಆದಮೇಲೂ ಕೂಡ ಒಂದು 2-3 ದಿನ ಲೈಟಿಂಗ್ಸ್ ಇರುತ್ತೆ ಅನ್ಸುತ್ತೆ, ಆಗಲೂ ಕೂಡ ವಿಸಿಟ್ ಮಾಡ್ಬೋದು. ಅವಾಗ ಎಷ್ಟೊಂದು ಟ್ರಾಫಿಕ್ ಇರಲ್ಲ, ಸೊ ಆರಾಮಾಗಿ ಕೂಡ ನೀವು ಲೈಟಿಂಗ್ಸ್ ನೋಡ್ಬೋದು. ಸೊ ಇಲ್ಲಿ ಮರಗಳಿಗೆ ಹಾಕಿದ್ದಾರೆ, ಇದಂತೂ ತುಂಬ ಚೆನ್ನಾಗಿದೆ. ರಾಮಸ್ವಾಮಿ ಸರ್ಕಲಿಂದ ನೋಡ್ತಾ ಇದ್ರೆ ಇದಂತೂ ಆಸಮ್. ಪಿಂಕ್ ವಿತ್ ಗೋಲ್ಡಲ್ಲಿ ನಿಮ್ಗೆ ನೋಡಿ ಎಷ್ಟು ಚೆನ್ನಾಗಿದೆ. ಮಧ್ಯೆ ಮಧ್ಯೆ ವೆಹಿಕಲ್ಸ್ ಮೂವ್ ಆಗ್ತಾ ಇದೆ. ಆ್ಯಂಡ್ ಇಲ್ಲಿ ಬಂದ್ವಿ, ಟ್ರಾಫಿಕ್ ಫುಲ್ಲು ಜಾಮ್ ಆಗಿರುತ್ತೆ. ಆ್ಯಂಡ್ ಸರ್ಕಲಿಂದ ಮತ್ತೆ ನಾವು LICಯಲ್ಲಿ ಒಂದು ಪಿಕಾಕ್ ಡಿಸೈನ್ಸ್ ಕೂಡ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಆ ಪಿಕಾಕ್ ನೋಡೋಕ್ಕೆ ಅಂತಂದರೆ, ಲಿಟ್ರಲಿ ಅದನ್ನ ನೋಡಬೇಕು ಅಂತಲೇ. ಸೊ ನಾವು ಅರಮನೆಯಿಂದ ನೆಕ್ಸ್ಟ್ ಅಲ್ಲಿಗೆ ಮೈಸೂರಿಂದ LIC ತನಕ ಹೋಗಿ ರಿಟರ್ನ್ ಒಂದು 3-4 ರೌಂಡೇ ಹೊಡೆದಿದ್ದೀವಿ. ಸೊ ಹೇಗಿದೆ ಅಂತ ನೀವು ಜಸ್ಟ್ ನೋಡಿ ಹೇಗಿದೆ ಅಂತ.